ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಂಡವ ಶ್ರೇಷ್ಠನ ಮನೆಯಿಂದ ಹೊರತು ಬೋಕೆ ರೆಡಿ ಆಗ್ತಿದ್ದಾನೆ. ಈ ಕಡೆ ಮನೆಯವರೆಲ್ಲ ಕೂಡ ಖುಷಿ ಪಟ್ಟಿದ್ದು ಯಾಕೆ ಅಂಥದ್ದು ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಯಾವಾಗ ಭಾಗ್ಯ ಥರ ಇದ್ದು ತನಗೆ ಯಾವುದೇ ಕೆಲಸ ಕೂಡ ವರ್ಕೌಟ್ ಆಗ್ತಿಲ್ಲ ಅಂತ ಗೊತ್ತಾಯಿತು, ಪೂಜೆ ಆಗ್ತಿದ್ದಾಗೆ ಇನ್ನೂ ನಾನು ಶ್ರೇಷ್ಠ ಹಾಗೆ ಡೀಲ್ ಮಾಡಬೇಕು, ಇವ್ರನ್ನೆಲ್ಲ ಭಾಗ್ಯ ಆಗಿ ಡೀಲ್ ಮಾಡೋಕ್ಕಾಗೋದಿಲ್ಲ, ಇನ್ನೇನೇ ಇದ್ರೂ ಶ್ರೇಷ್ಠ ಆಗಿ ಅವ್ರಿಗೆಲ್ಲ ಕೂಡ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಡಿಸೈಡ್ ಮಾಡ್ಕೋತಾಳೆ. ಜೊತೆಗೆ ಇಲ್ಲಿ ಪೂಜೆ ಆಗಿ ಬೆಳಿಗ್ಗೆ ಆಗ್ತಿದ್ದಾಗ ಮನೆಯಲ್ಲೆಲ್ಲ ಕೂಡ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡಿದ್ರೆ ಈ ಕಡೆ ಶ್ರೇಷ್ಠ ಆಲ್ರೆಡಿ ಕೆಲ್ಸಕ್ಕೆ ಹೊರಟಿದ್ದಾಳೆ. ಅದನ್ನು ನೋಡಿ ಶಾಕ್ ಆಗುತ್ತೆ. ಎಲ್ಲಿಗೆ ಹೋಗ್ತಿದ್ಯಾ ನೀನು, ಮನೇಲೆಲ್ಲ ಏನೆಲ್ಲ ಕೆಲಸ ಮಾಡಬೇಕಾಗಿದೆ, ಆಲ್ರೆಡಿ ಕೆಲ್ಸಕ್ಕೆ ಹೋಗ್ತಿದ್ಯಲ್ಲ ಅಂತ ಕುಸ್ಮೂರ್ ಕೇಳ್ತಿದ್ರೆ ಏನತ್ತ, ನೀವು ಬಾಗ್ಲ ಕಡೆ ನೋಡಿಲ್ವಾ, ಆಲ್ರೆಡಿ ರಂಗೋಲಿ ಹಾಕಿದ್ದಾಗಿದೆ, ಬನ್ನಿ ಅಡುಗೆ ಮನೆಗೆ, ಆಲ್ರೆಡಿ ತಿಂಡಿ ಕೂಡ ಮಾಡಿದ್ದಾಗಿದೆ ಅಂತ ಹೇಳಿ ಎಲ್ಲವನ್ನ ಕೂಡ ತೋರಿಸ್ತಾಳೆ. ಇದನ್ನೆಲ್ಲ ನೋಡಿದ್ದೆ ಶಾಕ್ ಆಗಿಬಿಡುತ್ತೆ. ಆ ಕಡೆ ಪೂಜಾ ಅಂತೂ ಏನಪ್ಪ ಇದು, ಇನ್ಯಾವುದಾದ್ರೂ ಹೋಟೆಲ್ ಗೀಟಲಿಂದ ತರಿಸ್ಬಿಟ್ಲ ಅಂತ ಅನ್ಕೊಂಡಿದ್ದೆ, ಏನು ಹೋಟೆಲಿಂದ ತರಿಸಿದ್ಯಾ ಅಂತ ಕೇಳ್ತಿದ್ರೆ ನಾನು ಯಾಕೆ ಹೋಟೆಲಿಂದ ತರಿಸ್ಲಿ, ಯಾವ ಹೋಟೆಲಿಂದ ಏನೂ ತರಿಸಿಲ್ಲ, ಬನ್ನಿ ಎಲ್ಲ ಅಂತ ಹೇಳಿ ತಿಂಡಿ ಕುತ್ಕೊಳ್ಳಿ ಅಂತ ಹೇಳಿ ಎಲ್ಲರನ್ನ ಕೂಡ ತಿಂಡಿ ಕೂರಿಸ್ತಾರೆ. ಈ ಕಡೆ ಸುನಂದವರು ಬೈತಾ ಇದ್ರು ಕೂಡ, ಆಂಟಿ ನೀವು ದೊಡ್ಡವರು, ನೀವೇನು ಬೈದ್ರು ನಾನೇನು ಬೇಜಾರು ಮಾಡ್ಕೊಳ್ಳೋದಿಲ್ಲ, ಬನ್ನಿ ಊಟ ಕುತ್ಕೊಳ್ಳಿ ಅಂತ ಹೇಳಿ ತಿಂಡಿ ಕೂರಿಸ್ತಾರೆ. ತದನಂತರ ಭಾಗ್ಯ ನೀನು ಮನೆ ಅತಿಥಿ, ಅತಿಥಿ ದೇವೋಭವ ಅಂತ ಹೇಳ್ತಾರೆ. ಅಂದಮೇಲೆ ಅತಿಥಿ ಸತ್ಕಾರ ಮಾಡಬೇಕಾಗಿರೋದು ನನ್ನ ಧರ್ಮ ಅಲ್ವಾ, ನೀನು ಕೂಡ ಬಂದು ಕುತ್ಕೋ ಅಂತ ಹೇಳಿ ಪ್ರೀತಿಯಿಂದ ಕೂರಿಸ್ತಾರೆ. ನಂತರ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ವೆರೈಟಿ ತಿಂಡಿ ಇದೆ, ಏನಪ್ಪ ಇದು, ಹೇಗಿದೆಲ್ಲ ಸಾಧ್ಯ ಅಂತ ಅನ್ಕೋತಿದ್ದಾರೆ. ಈ ಕಡೆ ಕುಸುಮ ಅವರಂತೂ ಹೇಗೆ ಮಾಡ್ತಿದ್ದಾಳೆ ಅಂತ ಅನ್ಕೋತಿದ್ದಾಗ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಈ ಕಡೆ ವಾರಿಶು ಎಂಟ್ರಿ ಕೊಡ್ತಿದ್ದಾಗ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, because ಆಕೆ ಆ ಮನೆ ಸರ್ವೆಂಟ್ ಆಗಿ ಬಂದಿದ್ದಾರೆ. ಈ ಕಡೆ ಶ್ರೇಷ್ಠ ಮನೆ ಕೆಲಸದವ್ರನ್ನ ಇಟ್ಟಿದ್ದಾರೆ ಅಡುಗೆ ಮಾಡೋಕೆ, ಮನೆ ಕೆಲಸ ಮಾಡೋಕೆ. ಇದನ್ನೆಲ್ಲ ನೋಡಿದ್ದೆ ಶಾಕ್ ಆಗಿಬಿಡುತ್ತೆ ಕುಸುಮ ಅವ್ರಿಗೆ, ಏನಪ್ಪ ಇದು, ಯಾರು ನಿನ್ನ ಕೆಲಸದವ್ರು ಇಡು ಅಂತ ಹೇಳಿದ್ದು ಅಂತ, ಯಾಕತ್ತೆ ಕೆಲಸದವ್ರು ಇಡೋದೇನಾದರೂ ತಪ್ಪ, ಅದರಲ್ಲಿ ಏನಿದೆ ತಪ್ಪು, ನಾನು ಕೂಡ ಕೆಲ್ಸಕ್ಕೆ ಹೋಗ್ತಿದ್ದೇನೆ, ಮನೇಲಿ ನಿಮ್ಮನ್ನೆಲ್ಲ ನೋಡ್ಕೋಬೇಕು, ಅದು ನನ್ನ ಜವಾಬ್ದಾರಿ ಅಲ್ವಾ, ಅದಕ್ಕೋಸ್ಕರನೇ ಕೆಲ್ಸಕ್ಕೆ ಹೋಗ್ತಿರೋದ್ರಿಂದಾಗಿ ಈ ರೀತಿ ಸರ್ವೆಂಟ್ನ ಇಟ್ಟಿದ್ದೀನಿ ಅಷ್ಟೇ ಅಂತ ಹೇಳ್ತಿದ್ದಾರೆ. ನನಗೆ ಗೊತ್ತಿದೆ ನನ್ನ ಅತ್ತೆ ಯಾವುದೇ ಕಾರಣಕ್ಕೂ ಕೂಡ ಕೆಲ್ಸಕ್ಕೆ ಹೋಗೋದನ್ನು ತಡೆಯೋದೆಲ್ಲ, ಅವ್ರು ತುಂಬಾ ಬೆಂಬಲಿಸ್ತಾರೆ ಅಂತ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ ಕೂಡ ಅದರಲ್ಲಿ ಏನಿದೆ ಅಂತ ಹೇಳಿ ಈ ಕಡೆ ಸಪೋರ್ಟ್ ಮಾಡ್ತಿದ್ದಾರೆ ಶ್ರೇಷ್ಠಾಗೆ. ಈ ಕಡೆ ಭಾಗ್ಯ ಅವಳಿಗೆ ಹೇಗೆ ಬರುತ್ತೆ, ಅವಳು ಹಾಗೆ ಮನೆ ಹ್ಯಾಂಡಲ್ ಮಾಡ್ತಿದ್ಲು, ಈಗ ನಾನು ನನಗೆ ಹೇಗೆ ಬರುತ್ತೆ ನನ್ನ ಸ್ಟೈಲ್ನಲ್ಲಿ ಮನೆ ಹ್ಯಾಂಡಲ್ ಮಾಡ್ತಿದ್ದೀನಿ ಅಂತ ಹೇಳಿ ಈ ಕಡೆ ಸರ್ವೆಂಟ್ಗೆ ಯಾವುದೇ ರೀತಿಲೂ ಯಾರಿಗೂ ತೊಂದರೆ ಆಗಬಾರ್ದು, ಎಲ್ರಿಗೂ ಹೊಟ್ಟೆ ತುಂಬ ಊಟ ಬಡಿಸ್ಬೇಕು ಅಂತ ಹೇಳಿ ಎಲ್ಲರೂ ಕೂಡ ಹೊಟ್ಟೆ ತುಂಬ ತಿನ್ನಿ ಅಂತ ಹೇಳಿ ತಾನು ತಾಂಡವ್ ಜೊತೆ ಹೊರಡ್ತಾರೆ. ಈ ಕಡೆ ತಾಂಡವಂತೂ ಫುಲ್ ಖುಷಿಯಾಗಿದ್ದಾರೆ, ಸೂಪರ್ ಶ್ರೇಷ್ಠ ನೀನು ಅಂತ ಹೇಳ್ತಿದ್ರೆ, ನೋಡು ಎಲ್ಲರೂ ಕೂಡ ನನಗೆ ಹೇಗೆಲ್ಲ ಕಾಟ ಕೊಡ್ತಾಯಿದ್ರು, ಅದಕ್ಕೋಸ್ಕರನೇ ಮನೆಯವರು ಎಲ್ಲರೂ ಕೂಡ ಮೆಚ್ಚಬೇಕು, ಅವ್ರಿಗೆ ಇಷ್ಟ ಆಗುವಾಗೆ ಇರಬೇಕು. ಜೊತೆಗೆ ನಾನು ಕೂಡ ಭಾಗ್ಯ ರೀತಿ ಇದ್ದು ಸಾಕಾಯಿತು, ಅದೇ ಕಾರಣಕ್ಕೆ ನನ್ನ ರೀತಿ ಹ್ಯಾಂಡಲ್ ಮಾಡಬೇಕು ಅಂತಲೇ ಈ ರೀತಿ ಮಾಡಿದ್ದು. ಕೆಲಸದವ್ರು ಇಟ್ಟರೆ ಅದರಲ್ಲಿ ಏನಿದೆ ತಪ್ಪು ಅಂತ ಹೇಳ್ತಾರೆ. ಖಂಡಿತ ಶ್ರೇಷ್ಠ ಅಂತ ತಾಂಡವ್ ಸಪೋರ್ಟ್ ಇದೆ. ಜೊತೆಗೆ ಯಾರು ಸಂಬಳ ಕೊಡ್ತಾರೆ ಅಂತ ಸುನಂದವ್ರು ಕೇಳೋದಕ್ಕೆ ಒಳಗಡೆ ಇದ್ದಾಗ ನಾನು ಯಾರ ಹತ್ರ ಕೂಡ ಕೈ ಚುಚ್ಚೋದಿಲ್ಲ, ನಾನು ದುಡಿತಾ ಇದ್ದೀನಿ, ನಾನೇ ಪೇ ಮಾಡ್ತೀನಿ ಅಂತ ಕೂಡ ಹೇಳಿ ಬಂದಿರ್ತಾರೆ. ಆದರೂ ಕೂಡ ಇಲ್ಲಿ ಯಾಕೆ ಸರ್ವೆಂಟ್ ಕೆಳಗಡೆ ಬಂದಿದ್ದೆ, ಮೇಡಮ್ ನಾನು ತುಂಬ ಕಂಡೀಷನ್ಸ್ ಇದೆ, ಆ ಕಂಡೀಷನ್ಸ್ಗೆಲ್ಲ ಒಪ್ಕೊಂಡ್ರೆ ಮಾತ್ರ ನಾನು ಈ ಮನೇಲಿ ಕೆಲಸ ಮಾಡೋದು ಅಂತ ಹೇಳ್ತಾರೆ. ಏನು ಕಂಡೀಷನ್ಸ್ ಅಂತ ಕೇಳಿದ್ರೆ ಈ ಕಡೆ ಕೈ ತುಂಬ ದುಡ್ಡು ಕೊಡಬೇಕು, ಬೆಳ್ಳಂ ಬೆಳಗ್ಗೆ ಬಂದಿದ್ದೀನಿ, ಬೇರೆ ಚಾರ್ಜೇ ಇರುತ್ತೆ, ಜೊತೆಗೆ ಟಿ ವಿ ನೋಡಬೇಕು, ಸೀರಿಯಲ್ಸ್ ನೋಡಬೇಕು, ಆ ಟೈಮಲ್ಲಿ ಯಾರು ಕೂಡ ಪ್ರಾಬ್ಲಮ್ ಮಾಡಬಾರ್ದು, ಒನ್ ಅವರ್ ಮಲ್ಕೋಬೇಕು, ಎಲ್ಲ ಕಂಡೀಷನ್ಸ್ಗೂ ಶ್ರೇಷ್ಠ ಒಪ್ಕೋತಾಳೆ. Because ಅನಿವಾರ್ಯತೆ ಇಲ್ಲ ಇದೆ, ಯಾವತ್ತವರು ಕಂಡೀಷನ್ಸ್ನ ಮುರಿತಾರೋ ಅವತ್ತು ನಾನು ಕೆಲಸದಿಂದ ಹೋಗ್ತೀನಿ ಅಂತ ಕೂಡ ಆ ಕೆಲಸದವ್ರು ಹೇಳಿರ್ತಾರೆ. ನಂತರ ಈ ಕಡೆ ತಾಂಡವ್ ಶ್ರೇಷ್ಠ ಕೆಲ್ಸಕ್ಕೆ ಬಂದು ಮೀಟಿಂಗಲ್ಲಿದ್ದಾರೆ. ಆ ಕಡೆ ಆಲ್ರೆಡಿ ಟಿ ವಿನ ನೋಡಿಕೊಂಡು ಸೀರಿಯಲ್ ನೋಡಿಕೊಂಡು ಒಳ್ಳೆ ಮೇಲೆ ಜ್ಞಾನ ಇಲ್ಲದೆ ಸೀದು ಹೋಗ್ತದೆ. ಅಷ್ಟ್ರಲ್ಲಿ ಭಾಗ್ಯ ಬಂದಿದೆ, ಏನೋ ಅಡುಗೆ ಮನೇಲಿ ಸೀದೋಗ್ತಿದೆ ಅಂದಾಗ ನನಗೆ ಗೊತ್ತಿದೆ ಬಿಡಿ, ನೀವ್ಯಾಕೆ ಯೋಚನೆ ಮಾಡ್ತೀರಾ ಅಂದಾಗ ಹೆಚ್ಚು ಕಡಿಮೆ ಆದರೆ ಏನು ಮಾಡಬೇಕು ಅಂತ ಹೇಳಿ ಭಾಗ್ಯ ಹೇಳ್ತಿರ್ತಾರೆ. ಅಷ್ಟ್ರಲ್ಲಿ ಕುಸುಮವ್ರು ಕೂಡ ಬರ್ತಾರೆ. ಏನಿದು ಕಾಲ್ ಮೇಲೆ ಕಾಲು ಹಾಕೊಂಡು ಕೂತಿದ್ಯಾ, ಏನು ಅನ್ಕೊಂಬಿಡಿದ್ಯಾ ನೀನು, ಹಾಗೆ ಹೀಗೆ ಅಂತ ರೇಗ್ತಿದ್ರೆ ನಿಮ್ಮ ಮಾತನ್ನೆಲ್ಲ ಯಾಕೆ ಕೇಳಬೇಕು ನಾನು, ನಾನು ಕೇಳೋದು ಜಸ್ಟ್ ಶ್ರೇಷ್ಠ ಮೇಡಮ್ ಹೇಳೋ ಮಾತನ್ನಷ್ಟೇ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಭಾಗ್ಯ ಕೆಲ್ಸಕ್ಕೆ ಹೋಗ್ತಾರೆ. ತದನಂತರ ಆ ಕಡೆ ಕುಸುಮ ಅವ್ರಿಗೆ ತುಂಬ ಬೇಜಾರಾಗ್ತದೆ. ಈ ಕಡೆ ಆಕೆ ನಡವಳಿಕೆ ಇಷ್ಟ ಆಗ್ತಿಲ್ಲ, ಅದ್ರ ನಡುವೆ ಧರ್ಮ ಅಂಕಲ್ಗೆ ಡಿಸ್ಟರ್ಬ್ ಆಗ್ತದೆ, ತುಂಬ ಡಿಸ್ಟರ್ಬ್ ಆಗ್ತದೆ, ಎಷ್ಟು ಸೌಂಡ್ ಕೊಟ್ಕೊಂಡಿದ್ದಾರೆ ಅಂತಿದ್ದಾಗ ಈ ಕಡೆ ಕುಸುಮರು ಕೆಳಗಡೆ ಇಳಿದಿದ್ದೆ, ಏನು ಅನ್ಕೊಂಡಿದ್ಯಾ, ಸೌಂಡ್ ಕಡಿಮೆ ಮಾಡ್ಬೇಕು ತಾನೆ, ಟಿ ವಿ ನೋಡ್ತಿದ್ಯಲ್ಲ ಅಂತ ಹೇಳಿ ಟಿ ವಿ ಆಫ್ ಮಾಡ್ತಾರೆ. ಏನಿದು, ಇದು ನನ್ನ ಸೀರಿಯಲ್ ಟೈಮ್, ನಾನು ಟಿ ವಿ ನೋಡಬೇಕಾಗಿದೆ, ಎಲ್ಲ ಕಂಡೀಷನ್ಸ್ಗೂ ಒಪ್ಕೊಂಡೇ ನಾನು ಇಲ್ಲಿ ಕೆಲ್ಸಕ್ಕೆ ಬಂದಿರೋದು ಅಂತ ಹೇಳಿ ರೇಗ್ತಿದ್ದಾರೆ. ಏನು ಟಿ ವಿ ನೋಡೋದು ಅಂತ ಹೇಳಿ ರೇಗ್ತಾ ಇದ್ರೆ ಕುಸುಮರು, ಏನಿದು ಈ ಮುದ್ಕರೆ ಇದೇ ರೀತಿ ನಿಮಗೆಲ್ಲ ಯಾಕೆ, ಹೋ ನಿಮಗೆ ಸೊಸೆ ಮಗನ ಮೇಲೆ ಏನೂ ರೇಗಕ್ಕಾಗಲ್ವಲ್ಲ, ಅದಕ್ಕೆ ನಮ್ಮಂಥವ್ರ ಮೇಲೆ ಹವು ಆಡ್ತೀರಾ ಅಲ್ವಾ, ನಿಮ್ಮಂಥವರೆಲ್ಲ ಮೊದಲು ಓಲ್ಡ್ ಏಜ್ ರೂಮ್ಗೆ ಸೇರಿಸ್ಬಿಡ್ಬೇಕು ವೃದ್ಧಾಶ್ರಮಕ್ಕೆ ಅಂತ ಹೇಳ್ತಿದ್ದಾಗ ಈ ಕಡೆ ಕುಸುಮವ್ರಿಗೆ ಕೋಪ ಬಂದಿದೆ, ಕೆನ್ನೆಗೆ ಬಾರಿಸ್ತಾರೆ, ನನಗೆ ಬಾರಿಸ್ತೀರಾ ಅಂತ ಹೇಳಿ ಈ ಕಡೆ ಕುಸುಮವ್ರನ್ನ ದೂರೇ ಬಿಡ್ತಾರೆ. ಅಷ್ಟ್ರಲ್ಲಿ ಭಾಗ್ಯ ಬಂದು ಇಟ್ಕೋತಾರೆ, ಎಲ್ಲರೂ ಕೂಡ ಬರ್ತಾರೆ. ಎಲ್ಲರೂ ಕೂಡ ಬಂದಿದ್ದೆ ಈ ಕಡೆ ಕೆಲಸದವ್ರ ಮೇಲೆ ಹವು ಆಡ್ತಿದ್ರೆ ನಾನಂತೂ ಸುಮ್ಮನಿರೋದಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಕಂಪ್ಲೇಂಟ್ ಕೊಡ್ತೀನಿ ಹಾಗೆ ಹೀಗೆ ಅಂತ ಆಕೆ ಹೇಳ್ತಿದ್ರೆ ನಿನ್ನ ವಿರುದ್ಧ ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂತ ಕುಸುಮವ್ರು ಹೇಳ್ತಾರೆ. ಜೊತೆಗೆ ಈ ಕಡೆ ಸುಂದ್ರಿ ಅವ್ರು ಬಂದಿದ್ದೆ, ಏನು ಮಾಡ್ಕೋತೀಯ ನೀನು, ನನ್ನನ್ನು ದಬ್ಬಿಡ್ತೀಯಾ ಹಾಗೆ ಹೀಗೆ ಅಂತಿದ್ರೆ ನೀವು ಮಾಡಿದ್ರಿ ಅಂತ ನಾನು ಯಾಕೆ ಮಾಡಲಿ, ನನ್ಗೆ ಗೊತ್ತಿದೆ ಏನು ಮಾಡಬೇಕು ಅಂತ ಹೇಳ್ತಿದ್ದಾರೆ ಕೆಲಸದವರು. ಅಷ್ಟರಲ್ಲಿ ಇವಳಿಗೆ ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಹೇಳಿ ತಾಂಡವ್ಗೆ ಕಾಲ್ ಮಾಡ್ತಿದ್ದಾರೆ, ಶ್ರೇಷ್ಠ ಕಾಲ್ ಮಾಡ್ತಿದ್ದಾರೆ. ಆ ಕಡೆ ಇಬ್ಬರು ಕೂಡ ಪಿಕ್ ಮಾಡ್ತಿಲ್ಲ, ಈ ಕಡೆ ಶ್ರೇಷ್ಠ ಕಾಲ್ ಬಂದರೂ ಕೂಡ ಪಿಕ್ ಮಾಡ್ತಿಲ್ಲ. ಅಷ್ಟರಲ್ಲಿ ಕೆಲಸದವರೇ ಮೆಸೇಜ್ ಮಾಡಿಬಿಡ್ತಾರೆ, ಮೇಡಮ್ ನನಗೆ ಇಲ್ಲಿ ತುಂಬ ಅವಮಾನ ಆಗಿದೆ, ನೀವೇನಾದರೂ ಈಗ ಬರಲಿಲ್ಲ ಅಂದರೆ ನಾನು ನನ್ನ ಕಡೆಯವ್ರಿಗೆ ಹೋಗಿದ್ದೆ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಅಂತ ಹೇಳ್ತಿದ್ದಾಗ ಈ ಕಡೆ ಶ್ರೇಷ್ಠಾಗೆ ಶಾಕ್ ಆಗುತ್ತೆ. ಈ ಕಡೆ ಮೀಟಿಂಗಲ್ಲಿ ಪ್ರೆಸೆಂಟೇಷನ್ ಕೊಡಬೇಕಾಗಿದೆ ತಾಂಡವ್ ನಂತರ ಶ್ರೇಷ್ಠ. ಈ ಕಡೆ ಶ್ರೇಷ್ಠ ಕೊಡ್ತಾಳೆ ಇನ್ನು ಮುಂದೆ ಟೆಕ್ನಿಕಲ್ ಪ್ರೆಸೆಂಟೇಷನ್ನ ಅಂತ ತಾಂಡವ್ ಹೇಳಿದ ತಕ್ಷಣ ಈ ಕಡೆ ಶ್ರೇಷ್ಠ ಎದ್ನೋ ಬಿದ್ನೋ ಅಂತ ಓಡ್ತಿದ್ದಾರೆ. Because Tandav ಬರೋಕ್ಕೂ ಮುನ್ನ ಇದೆಲ್ಲ ಸಾರ್ಟ್ ಔಟ್ ಆಗಬೇಕು, ಯಾರನ್ನಪ್ಪ ಹೇಗೋದು, ಇಬ್ಬರಲ್ಲಿ ಒಬ್ಬರಾರು ಅಡ್ಜಸ್ಟ್ ಮಾಡ್ಕೋಬೇಕಲ್ವ ಅಂತ ಹೇಳಿದ್ದೆ. ಶ್ರೇಷ್ಠ ಮನೆಗೆ ಬರ್ತಾ ಇದ್ರೆ ಆ ಕಡೆ ಕುಸುಮವರು ಆಫೀಸ್ಗೆ ಕಾಲ್ ಮಾಡಿದ್ದೆ, ತಮ್ಮ ಮಗಂಗೆ ಹೇಳಿ ಇಲ್ಲ ಅಂದರೆ ನಾನು ಬಾಸ್ಗೆ ಕಾಲ್ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ಗೆ ಬಂದು ಪ್ಯೂನ್ ತಿಳಿಸಿದ ತಕ್ಷಣ ಈ ಕಡೆ ತಾಂಡವ್ ಕೂಡ ಏನಿರ್ಬೋದು ಅಂತ ಅಂದ್ಕೊಂಡಿದ್ದೆ. ಮೀಟಿಂಗ್ನ ಅರ್ಧದಲ್ಲೇ ಬಿಟ್ಟು ಈ ಕಡೆ ಅವರು ಕೂಡ ಮನೆ ಕಡೆ ಬರ್ತಿದ್ದಾರೆ. ಆ ಕಡೆ ಮನೇಲಿ ದೊಡ್ಡ ಹಂಗಾಮನೆ ನಡೀತಿದೆ. ಆಕೆ ಕುಸುಮ ಅವ್ರಿಗೆ ತುಂಬ ಅವಮಾನ ಮಾಡಿದ್ದಾರೆ. ಈ ಒಂದು ವಿಷಯ ಈ ಕಡೆ ಶ್ರೇಷ್ಠ ತಾಂಡವ್ ಬರ್ತಿದ್ದಾಗೆ ಗೊತ್ತಾಗುತ್ತೆ. ಈ ಕಡೆ ತಾಂಡವ್ ಅಂತೂ ಫುಲ್ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ. ತನ್ನಮ್ಮಂಗೆ ಮಾಡಿರೋ ಅವಮಾನನ ಸಹಿಸೋಕ್ಕಾಗ್ತಿಲ್ಲ. ಅದೇ ಕಾರಣಕ್ಕೆ ಈ ಕಡೆ ಶ್ರೇಷ್ಠ ಮೇಲೆ ರೂಮಲ್ಲಿ ನಮ್ಮಮ್ಮಂಗೆ ಎಷ್ಟು ಅವಮಾನ ಆಗಿದೆ ಗೊತ್ತಾ, ನೀನು ಇದೇ ರೀತಿ ಆದರೆ ಈ ಮನೆ ಸೊಸೆ ಆಗಬೇಕು ಅನ್ನೋ ಆಸೆನ ಬಿಟ್ಟು ಬಿಡು ಅಂತ ಹೇಳ್ತಿದ್ದಾಗೆ ಸುಂದರಿ ಅವರು ಅದನ್ನು ಕೇಳಿಸ್ಕೊಂಡು ಬಂದಿದ್ದ. ತಾಂಡವ್ ನಿಧಾನವಾಗಿ ಅವಳಿಂದ ಜಾರಿ ಬರ್ತಿದ್ದಾನೆ ಅಂತ ಹೇಳ್ತಿದ್ರೆ, ಹೀಗೆ ಆದರೆ ಖಂಡಿತ ಮುಂದೊಂದು ದಿನ ಅವಳ ಸಹವಾಸದಿಂದ ಬಿಟ್ಟು ಅವಳನ್ನು ದೂರ ಮಾಡೋದಂತೂ ಶತಸಿದ್ಧ ನನ್ನ ಮಗ ಅಂತ ಹೇಳಿ ಕುಸುಮ ಅವ್ರು ಹೇಳ್ತಿದ್ದಾರೆ. ಇದೆಲ್ಲವನ್ನ ಕೂಡ ಭಾಗ್ಯನೂ ಕೇಳಿಸ್ಕೊತಿದ್ದಾರೆ. ಬಟ್ ಭಾಗ್ಯಗೆ ಇದ್ಯಾವುದೂ ಕೂಡ ಸರಿ ಬರ್ತಿಲ್ಲ. ಹಾಗಿದ್ರೆ ಏನಾಗ್ಬೋದು? ತಾಂಡವೇ ಶ್ರೇಷ್ಠನ ಮನೆಯಿಂದ ದಬ್ಬೋ ಸಮಯ ತುಂಬ ದೂರ ಇಲ್ಲ. ಹಾಗಿದ್ರೆ ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.